ಒಳಗ ಕೋವಿಡ್ದೊಳಗ ನೀವು ಮನಿ ಒಳಗ ಹೆಂಗ ಕಳೆದ್ರಿ ಅಂತ ಹೇಳಿ ಒಂದು ಪ್ರಶ್ನೆ ಕೇಳ್ಯಾರ. ಅದಕ್ಕ ಫಸ್ಟ್ ಏನಂತಂದ್ರೆ ಸಾಕ್ಷಿ, ಮನಿ ಒಳಗ ಇರೋದ್ರಿಂದ ಲಾಕ್ಡೌನ್ ಎಲ್ಲರೂ ಮನೆಯಲ್ಲೇ ಇರಿ, ಮನೆಯಲ್ಲೇ ಇರಬೇಕು ಅಂದಾಗ ಫಸ್ಟ್ ನನ್ನಲ್ಲಿ ಬದಲಾವಣೆ ಅಂದ್ರೆ ವೇಟ್ ಹೆಚ್ಚಾಯ್ತು, ತೂಕ ಹೆಚ್ಚಾಯ್ತು. ಲಾಕ್ಡೌನ್ಗಿಂತ ಮೊದಲು ಹೊಟ್ಟೆ ಅಳತೆ ಮಾಡಿದೆ, ಲಾಕ್ಡೌನ್ ಮುಗಿದ ಮೇಲೆ ಹೊಟ್ಟೆ ನೋಡ್ಕೊಂಡ್ರೆ ಗಣಪತಿ ಹೊಟ್ಟೆ ಆಯ್ತು. ಮತ್ತ ಅವ್ರು ಪಾಟೀಲ್ ಸರ ಇವ್ರು ಹೇಳ್ರು, ಮುಂದಿನ ವರ್ಷ ಗಣಪತಿನ ತರಂಗಿಲ್ಲ, ನೀವ ಗಣಪತಿ ಆಗಕ್ಕೆ ತೂಕ ಹೆಚ್ಚಾಯ್ತು. ಮತ್ತ ಮನ್ಯಾಗ ಜಗಳ ಚಾಲು ಆದ್ರಿ. ಏನ್ ಚಾಲು ಅಂತಂದ್ರ ಮನ್ಯಾಗ ಕೂತು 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 ಅದು ಬೇಕು ಇದು ಬೇಕು, ಅದನ್ನ ಮಾಡಿ ಕೊಡು ಇದನ್ನ ಮಾಡಿ ಕೊಡು, ಬಿಸಿದ್ಯಾಕ ಆರೈತ್ಯಾಕ ಒಣಗೈತ್ಯಾಕ ಚಾಲು ಆಯ್ತು. ಹಿಂಗಾಗಿ ಜಗಳ ಚಾಲು ಆಯ್ತು. ಮನ್ಯಾನವ್ರಿಗೆ ಬಹಳಷ್ಟು ಬ್ಯಾಸರ ಆಯ್ತು. ಈ ಲಾಕ್ಡೌನ್ ಒಳಗ ಕೋವಿಡ್ ಒಳಗ ಮನ್ಯಾನವ್ರಿಗೆ ಬಹಳ ಬ್ಯಾಸರ ಆಯ್ತು. ಯಾವಾಗ ಇದು ಲಾಕ್ಡೌನ್ ಹೋಗ್ತೈತಿ, ಯಾವಾಗ ಸಾಲ್ ಚಾಲು ಆಗ್ತೈತಿ ಕೂತಿರ್ರಿ. ಹೋಗವ್ರಿಗೆ ಬರಾಗ ನಮ್ಮ ಮನ್ಯಾನವ್ರು ಕೇಳತ್ರ ಸಾಲ ಯಾವಾಗ ಚಾಲು ಆಗ್ತೈತಿ, ಸಾಲ ಯಾವಾಗ ಚಾಲು ಆತು. ಆದ್ರ ನಮಗ ಇಂಥ ಒಂದು ವಾತಾವರಣ ಲಾಕ್ಡೌನ್ ಒಳಗ. ಮತ್ತೊಂದು ಏನಂತಂದ್ರ ವೇಟ್ ಹೆಚ್ಚಾಯ್ತು ನಮ್ಮಕ್ಕಿದು ಮನೆಯಾಗಿ, ಮತ್ತು ತಿನ್ನುದ ಎಲ್ಲಿ ಹೋಗುದಿಲ್ಲ ಬರುದಿಲ್ಲ, ಇಬ್ರದು ವೇಟ್ ಹೆಚ್ಚಾಯ್ತು. ಗಾಡಿ ಪಂಚರ್ ಆಗ್ಲತ್ತು ಸಾಕು. ಆಮೇಲೆ ಒಂದು ಮದ್ವೆ ಫಂಕ್ಷನ್ಗೆ ಹೋದ್ವಿ. ಒಂದು ಮದ್ವೆ ಫಂಕ್ಷನ್ಗೆ ಹೋದ್ರೊಳಗ ಎಲ್ಲ ಕಾರ್ಯಕ್ರಮ ಲಾಕ್ಡೌನ್ದಾಗ ಅಟ್ಟ ಥೋಡೆ ಮಂದಿ ಮದ್ವಿ, ಅದ್ರಾಗೂ ಮದ್ವಿನೂ ಅದು. ಆ ಟೈಮ್ದೊಳಗ ಒಂದು ನೋಡ್ರಿ, ನೀವು ಸ್ವಲ್ಪ ಸರ್ ಬಂದಿರ ಅಂದ್ಬಳಕ ನೀವು ಅರ್ಥ ಹಾಕಿ ಹೆಸರು ಹೇಳ್ರಿ. ಆಮೇಲೆ ನಮ್ಮ ಮಿಸ್ಸಸ್ಗ ಕೇಳ್ರು, ನೋಡ್ರಿ ನೀವು ಹೆಸರು ಹೇಳ್ರಿ, ಅರ್ಥ ಹಾಕಿ ಹೆಸರು ಹೇಳ್ರಿ. ಆಯ್ತು, ನನ್ನ ತಲೆಯಾಗ ಒಂದ್ ಸ್ವಲ್ಪ ಕೂದಲು ಕಡಿಮೆ. ನಮ್ಮಕ್ಕೆ ಏನಂದ್ರು, ಕಪಾಟ್ ಮೇಲೆ ಕಪಾಟ, ನನ್ನ ಗಂಡನ ಸೇರಿ ಸಪಾಟ. ಆಮೇಲೆ ಬೇರೆ ಹಾಕ್ತ, ಏ ಸರ್, ಸರ್ ನೀವು ಹೇಳ್ಬೇಕಲ್ಲ, ಒಂದ್ ಸೈಡ್ ಹೇಳಕ್ ಬರಂಗಿಲ್ರಿ, ನೀವು ಹೇಳ್ಬೇಕು, ನೀವು ಒಂದ್ ಸ್ವಲ್ಪ ಏನ್ರ ಅರ್ಥ ಹಾಕಿ ಹೇಳ್ರಿ ಅಂದ ಕೂಡಲೇ ಆಯ್ತಾ, ನನಕನು ದಮ್ಮಾಗಿದ್ದಾಳ ನಮ್ಮಕ್ಕಿ ವಿಚಾರ ಮಾಡಿ. ಆ ಒಂದು ಮದುವೆಯ ಕಾರ್ಯಕ್ರಮ, ಮಂಗಲ ಕಾರ್ಯಕ್ರಮ, ಒಂದ ಎಡಕ್ಕೊಂದು ಮೆಂಟಲ್ ಹಾಸ್ಪಿಟಲ್, ಬಲಕ್ಕೊಂದು ಡೆಂಟಲ್ ಹಾಸ್ಪಿಟಲ್ ಇತ್ತು. ನಾನೇ ನೋಡ್ರಿ, ಎಡಕ್ಕಿರುವುದು ಮೆಂಟಲ್ ಹಾಸ್ಪಿಟಲ್, ಬಲಕ್ಕಿರುವುದು ಡೆಂಟಲ್, ನನ್ನ ಹೆಂಡತಿ ಇರುವುದು 1.5 ಕ್ವಿಂಟಲ್.
ಅದಕ್ಕ ಲಾಕ್ಡೌನ್ ಒಳಗ ತಾವೆಲ್ಲ ಮಕ್ಕಳು ಬಹಳ ಶಾಲೆ ಲಾಕ್ಡೌನ್ದಾಗ ಆಗಿರುವಂಥದ್ದು ನನ್ನ ಅನುಭವ ಪ್ರಕಾರ ಶಿಕ್ಷಣ ಬಹಳ ವಂಚಿತ ಆಯ್ತು. ಮಕ್ಕಳಿಗೆ ಶಿಕ್ಷಣದಿಂದ ಬಹಳ ತೊಂದರೆ ಆಯ್ತು. ABCD ಎಲ್ಲ ಮರ್ತರು, ಅ ಆ ಇ ರ ಟ ಇ ಕ ದ ಇ ನ ಲ ರ ಉ ಎಲ್ಲ ಮಕ್ಕಳೆಲ್ಲ ಮರ್ತರು. ಮಗ್ಗಿ ಅನ್ಕ ಒಟ್ಟ ಮರ್ತ್ ಬಿಟ್ರು. ಈಗ ಮಗ್ಗಿ ಚಾಲು ಅದು ಮೇಡಮ್ ಹೇಳಿದ್ರು ಅವ್ರು, ಪೋತಾರ್ ಮೇಡಮ್ ಮಗ್ಗಿ ಬೈಪಟ್ ಮಾಡಿ ಗಣಿತ ಬಹಳ ಈಸಿ ಆಗ್ತದೆ. 2 1 2, 2 2 4 ಆಗ್ಬೇಕಲ್ಲ, 2 1 2, 3 1 3, 4 1 4, 5 1 5, ಹಿಂಗ ಮಗ್ಗಿ ಚಾಲು ಆದ್ರಿ ಉಪರಾಟಿ. 2 2 4 ಇಲ್ಲ, 2 3 6 ಇಲ್ಲ. ಅದಕ್ಕೆ ಏನಾಯ್ತು ಅಂದ್ರ ಲಾಕ್ಡೌನ್ ಒಳಗ ಶೈಕ್ಷಣಿಕವಾಗಿ ಬಹಳ ವಂಚಿತರಾದ್ರು. ಮಕ್ಕಳು ಗಣಿತ ಪೇಪರ್ ಬರೀತಿದ್ರು. ನಾವೆಲ್ಲ ಲಾಕ್ಡೌನ್ ಮುಗಿದ ಸ್ಕೂಲಿಗೆ ಬಂದ ನಂತರ ಬಹಳ ವ್ಯತ್ಯಾಸ ಅಂದ್ರ ಮಕ್ಕಳಲ್ಲಿ ಇಟ್ಟು ಕೆಟ್ಟ ವ್ಯತ್ಯಾಸ ಕಂಡಿವಿ ನಾವು. ಯಾವ ಹುಡುಗರು ಏನು ಹೇಳಕ ಬರವತ್ತವ್ರಿಗೆ, ಏನು ಬರೀಲಕ್ ಬರವತ್ತ, ಯಾವುದೇ ಪ್ರಶ್ನೆ ಸರಳವಾದಂತಹ ಪ್ರಶ್ನೆಗಳನ್ನ ಕೇಳಿದ್ರು ಸಹಿತ ಹೇಳಕ್ ಬರವತ್ತ. ಕೋಳಿಯು ಮೊಟ್ಟೆಯನ್ನು ಏಕೆ ಇಡುತ್ತದೆ ಅಂದ್ರೆ ಒಗೆದರೆ ಒಡೆಯುತ್ತದೆ, ಅದಕ್ಕೆ ಇಡುತ್ತದೆ. ಏನ್ ಮಾಡೋರು ಹಿಂಗ ಸ್ಟಾರ್ಟ್ ಮಾಡಿದ್ರು ಮಕ್ಕಳು, ವ್ಯತ್ಯಾಸ ಆಯ್ತು. ಇನ್ನ ಗಣಿತ ಯಾವ ರೀತಿಯಾಗಿ ಪರಿವರ್ತನೆ ಆಯ್ತು, ಮಕ್ಕಳು ಸೂಟಿ ಒಳಗ ಈ ಲಾಕ್ಡೌನ್ ಒಳಗ ಏನಾದ್ರು ಕಲ್ತಾರ ಅಂತ ತಿಳ್ಕೊಂಡು ಪೋತಾರ್ ಮೇಡಮ್ ಅಂತ ಅವರು ಸ್ವಲ್ಪ ಗಣಿತ ಪರೀಕ್ಷೆ ತಗೊಂಡ್ರು. ಪರೀಕ್ಷೆ ತಗೊಂಡು ಪರೀಕ್ಷೆ ಬಿಟ್ಟು ಹುಡುಗರು ಟೇಬಲ್ ಮ್ಯಾಗ ಎಲ್ಲ ಪ್ಯಾಡ್ ಪೇಪರ್ ಎಲ್ಲ ಇಟ್ಟ ಹುಡುಗರು ಅಗದಿ ಸ್ಟೆಪ್ ಹಾಕಿ ಡ್ಯಾನ್ಸ್ ಚಾಲು ಮಾಡ್ಬಿಟ್ರು. ಆಯ್ತಾ, ಪೋತಾರ್ ಮೇಡಮ್ ಸಿಟ್ಟಿಗೆ ಬಂದ, ಏ ಯಾಕೆ ಪೇಪರ್ ಯಾಕೆ ಬರೆದ್ರೆ ಹಿಂಗ್ಯಾಕೆ ಕುಣಿಲತ್ತೀರಿ, ಡ್ಯಾನ್ಸ್ ಯಾಕೆ ಮಾಡ್ಲತ್ತೀರಿ ಅಂದ್ ಸಿಟ್ಟಿಗೆ ಬಂದು ಅವ್ರಂದ್ರು, ಅವ್ರ ಹುಡುಗರೆಲ್ಲ ಅಂದ್ರು, ಮೇಡಮ್ ರೀ ಪ್ರತಿ ಸ್ಟೆಪ್ಗೂ ಮಾರ್ಕ್ಸ್ ಇರ್ತಾವ ಅಂತ ಹೇಳಿರ್ಲ ನೀವು, ಪ್ರತಿ ಒಂದೊಂದು ಸ್ಟೆಪ್ಗೂ ಮಾರ್ಕ್ಸ್ ಇರ್ತಾವ, ಅದಕ್ಕೆ ನಾವು ಹಿಂಗ ಪ್ರತಿಯೊಂದು ಸ್ಟೆಪ್ಗೂ ಮಾರ್ಕ್ಸ್ ಅಂದ್ಕೊಳ್ಳಿ. ಅವ್ರು ತಿಳ್ಕೊಂಡ್ರು ಯಾವ್ಯಾವ ಸ್ಟೆಪ್ ಹಾಕ್ತಾರೆ ಹಂಗಂಗ ಪೋತಾರ್ ಮೇಡಮ್ ಮಾರ್ಕ್ಸ್ ಹಾಕ್ತಾರೆ ತಿಳ್ಕೊಂಡು ಅವರು ಡ್ಯಾನ್ಸ್ ಮಾಡಿದ್ರು. ಹಂಗ ಈ ಲಾಕ್ಡೌನ್ ಒಳಗ ನಾವು ಏನೇನು ಕಲಿಬೇಕು, ಏನೇನು ಕಲಿಲಾರ್ದಂತ ಅನುಭವಗಳನ್ನ ನಾವು ಮಾಡ್ಕೊಂಡಿದೀವಿ. ಅದಕ್ಕ ಅವುಗ ಪಾಸ್ಬುಕ್ ಚಿಂತೆ ಅಂತ, ಅವುಗ ಪಾಸ್ಬುಕ್ ಚಿಂತೆ, ಮಗಳಿಗೆ ಫೇಸ್ಬುಕ್ ಚಿಂತೆ. ಅವುಗ ಪಾಸ್ಬುಕ್ ಚಿಂತೆ, ಮಗಳಿಗೆ ಫೇಸ್ಬುಕ್ ಚಿಂತೆ, ಅಪ್ಪಗ ಕೊರೋನಾ ಚಿಂತೆ, ಮಗಳಿಗೆ ಕರಿನಾನ ಚಿಂತೆ.
ಈ ಒಂದು ಲಾಕ್ಡೌನ್ ಒಳಗ ಸಾಕಷ್ಟು ವ್ಯತ್ಯಾಸ ಅನುಭವಗಳನ್ನ ನಾವು ಮನೆಯೊಳಗೆ ಇಟ್ಟುಕೊಂಡು ಅನುಭವವನ್ನ ಕಳ್ಕೊಂಡಿದ್ವಿ. ಅದಕ್ಕೆ ನಾನು ಬಂದು ಸ್ಕೂಲ್ನಾಗ ಬಂದು ಗಣಿತ ಟೀಚರ್ ಅವ್ರು ಮಾಡಿದ್ರು. ನಾವು ಬಂದ ಸುಮ್ ಸಹ ಒಂದು ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಅಕ್ಬರನ ಜನನ ಯಾವಾಗ ಆಯ್ತು ಅಂತ ಕೇಳಿದ ಕೂಡಲೇ ಮಕ್ಕಳು ಹೇಳ್ತಾರ, ನೋಡ್ರಿ ಸರ, ನಾವು ಯಾರ್ದು ಡೆಲಿವರಿದ ಆ ಡೇಟಾ ಇಟ್ಕೊಳಕ್ ಬಂದಿಲ್ಲ, ನಾವಿಲ್ಲಿ ಅದನ್ನ ಕಲೀಲಕ್ಕೂ ಬಂದಿಲ್ಲ. ಇಂಥ ಒಂದು ಉತ್ತರವನ್ನ ಕೊಡ್ತಕ್ಕಂಥದ್ದು. ಅದಕ್ಕೆ ಈ ಕೊರೋನಾ ಅನ್ನುವಂತಹ ಒಂದು ಮಹಾಮಾರಿ ಇಡೀ ದೇಶದ ತುಂಬೆಲ್ಲ ಆವರಿಸಿ ಬಂತು. ನಾವು ದೇಶಕ್ಕೆ ಬುದ್ಧನನ್ನ ಕೊಟ್ರೆ ಚೀನಾದವರು ನಮಗೆ ಯುದ್ಧವನ್ನ ಕೊಟ್ಟರು. ಜಗತ್ತಿಗೆ ನಾವು ಯೋಗವನ್ನ ಕೊಟ್ರೆ ಚೀನಾದವರು ನಮಗೆ ಮಹಾಮಾರಿ ರೋಗವನ್ನು ಕೊಟ್ಟರು. ಅದಕ್ಕೆ ನಾವು ದೇಶಕ್ಕಿಂತ ಜಗತ್ತಿಗಿಂತ ಒಳ್ಳೆಯ ಸಂದೇಶ ಕೊಟ್ಟರು ನಮಗೆ ಪರಕೀಯರು ಬೇರೆಯವರು.